ಮೈಸೂರು ಜಿಲ್ಲೆ ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದ ಹೊಸೂರು ಸಮೀಪದ ಆದಿಶಕ್ತಿ ಕಂಬಮ್ಮ ದೇವಸ್ಥಾನದಲ್ಲಿ ದೇವಿಯ ವಿಗ್ರಹ ಪ್ರತಿಷ್ಠಾಪನೆ. ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದ ಚಿಕ್ಕಕೊಪ್ಪಲು ಗ್ರಾಮದಲ್ಲಿ 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿರುವ ಶ್ರೀ ಆದಿಶಕ್ತಿ ಕಂಬಮ್ಮ ತಾಯಿ ದೇವರ ಪ್ರತಿಷ್ಠಾಪನೆ ಮತ್ತು ದೇವಾಲಯ ಉದ್ಘಾಟನೆ ಸಾವಿರಾರು ಮಂದಿಯ ಸಮ್ಮುಖದಲ್ಲಿ ಭಾರೀ ವಿಜೃಂಭಣೆಯಿಂದ ಶುಕ್ರವಾರ ನೆರವೇರಿತು. ಗ್ರಾಮದ ಕೂಟದ ದೇವರುಗಳಾದ ಕರಿಯಮ್ಮ ಹವಳಿಭೂತ, ಹುಚ್ಚಮ್ಮ ಲಕ್ಕಯ್ಯ, ಭದ್ರಕಾಳಮ್ಮ ವೀರಭದ್ರೇಶ್ವರ ದೇವರ ಜೊತೆ ಕಂಬಮ್ಮ ತಾಯಿ ದೇವರನ್ನು ಚುಂಚನಕಟ್ಟೆಯ ಕಾವೇರಿ ನದಿಯಿಂದ 101 ಬಿಂದಿಗೆ ನೀರಿನ ಗಂಗಾ ಸ್ನಾನ ಮಾಡಿಸಿ ನಂತರ ಹೋಮ ಪೂರ್ಣಾಹುತಿ ಕಾರ್ಯಕ್ರಮ ಮಾಡಿ ದೇವರ ಗುಡ್ಡಪ್ಪಗಳ ಮೂಲಕ ಕಳಸ ಹೊತ್ತು ಮಕ್ಕಳ ಮೂಲಕ ಕಂಬಮ್ಮ ದೇವರನ್ನು ಬರಮಾಡಿಕೊಂಡು ನಂತರ ಮಂಗಳ ವಾದ್ಯದೊಂದಿಗೆ ದೊಡ್ಡಕೊಪ್ಪ ಚಿಕ್ಕಕೊಪ್ಪಲು ಅವಳಿ ಗ್ರಾಮವನ್ನು ಪ್ರವೇಶಿಸಿ ನಂತರ ಚಿಕ್ಕಕೊಪ್ಪಲು ಗ್ರಾಮದ ಈ ದೇವಾಲಯಕ್ಕೆ ತರಲಾಯಿತು. ಪ್ರತಿಷ್ಠಾಪನೆಯ ಬಳಿಕ ಕಂಬಮ್ಮ ದೇವರಿಗೆ ವಿವಿಧ ಮಂತ್ರಾಕ್ಷತೆಯ ಮೂಲಕ ಅಭಿಷೇಕ ಮಾಡಿದ ನಂತರ ದೇವರಿಗೆ ವಿವಿಧ ಹೂವುಗಳಿಂದ ಅಲಂಕಾರ ಮಾಡಿ ವಿಶೇಷ ಪೂಜೆ ಸಲ್ಲಿಸಿದ ಬಳಿಕ ಹಾಜರಿದ್ದ ಗ್ರಾಮಸ್ಥರಿಗೆ ತೀರ್ಥ ಪ್ರಸಾದ ವಿತರಣೆ ಮಾಡಿದಾಗ ನೆರೆದಿದ್ದ ಗ್ರಾಮಸ್ಥರು ಭಕ್ತಪರವಶವಾದರಲ್ಲದೆ ತಮ್ಮ ಇಷ್ಟಾರ್ಥ ನೆರವೇರಿಸುವಂತೆ ದೇವರಲ್ಲಿ ಪ್ರಾರ್ಥಿಸಿದರು. ದೇವರ ಪ್ರತಿಷ್ಠಾಪನೆ ನಂತರ ಮಧ್ಯಾಹ್ನ 12ರ ನಂತರ ಸಾಮೂಹಿಕ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಚಿಕ್ಕಕೊಪ್ಪಲು ಗ್ರಾಮವಲ್ಲದೆ ದೊಡ್ಡಕೊಪ್ಪಲು, ಕಟ್ಟೆಕೊಪ್ಪಲು, ವಡ್ಡರಕೊಪ್ಪಲು, ಕುಪ್ಪೆ, ಮುದ್ದನಹಳ್ಳಿ ಸೇರಿದಂತೆ ಇತರೆ ಗ್ರಾಮಗಳಿಂದ ಸಾವಿರಾರು ಮಂದಿ ಗ್ರಾಮಸ್ಥರು ಭಾಗಿಯಾಗಿದ್ದರು.